ನಿನ್ನೆಯಿಂದ ಶುರುವಾಗಿರುವಂತಹ TV9 education ಎಕ್ಸ್ಪೋದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರುವಂತಹ ಎಚ್ ಪ್ರಸನ್ನ ಅವರಿದ್ದಾರೆ. ಪ್ರಸನ್ನ ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತೀನಿ ಕೆಲವೊಂದಿಷ್ಟು ವಿಚಾರಗಳು. ಈಗ ಇದೇ 15ರಿಂದ CET ಕೂಡ ಶುರು ಆಗ್ತಾ ಇದೆ. ಕೆಲವೊಂದಿಷ್ಟು ವಿಚಾರಗಳನ್ನು ಕೇಳಿ ತಿಳಿದುಕೊಳ್ಳೋಣ, ಏನೇನೆಲ್ಲ ಮಾಹಿತಿಗಳನ್ನು ಕೊಡ್ತಾರೆ ಅಂತ. ಸರ್, ಮೊದಲನೇದಾಗಿ ಧನ್ಯವಾದಗಳು, ತಾವು ಕೂಡ ನಮ್ಮ ಎಕ್ಸ್ಪೋಗೆ ಬಂದಿದ್ದೀರಿ. ಈ ಥರದ ಒಂದು ಎಕ್ಸ್ಪೋ ನೋಡಿದಾಗ ಏನು ಅನ್ನಿಸ್ತಾ ಇದೆ ಸರ್ ತಮಗೆ?
ಸಾಕಷ್ಟು ವಿದ್ಯಾರ್ಥಿಗಳು ಆ್ಯಕ್ಚುಲಿ ಭಾಳ ಗೊಂದಲದಲ್ಲಿರ್ತಾರೆ. ಆಮೇಲೆ ಎಲ್ಲದೂ ಆನ್ಲೈನಲ್ಲಿ ಕಂಪ್ಯೂಟರಲ್ಲಿ ಅವರು ಕಾಣಲಿಕ್ಕೆ ಆಗಲ್ಲ, ಅಸೆಸ್ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ TV9ದು ತುಂಬ ಒಳ್ಳೆಯ ಪ್ರಯತ್ನ, ಬ್ರೇಕಿಂಗ್ ಸುದ್ದಿಗಳನ್ನೇ ತಾವು ಕೊಡುವಂಥದ್ದು. ಅದರಲ್ಲಿ ವಿದ್ಯಾರ್ಥಿ ಸಮೂಹ ತಮ್ಗೆ ಗೊತ್ತು, ಈಗ ಎಲ್ಲ PUC ಮುಗಿದ ನಂತರ ಅಂತೂ ಸಾಕಷ್ಟು, ಈಗ ನಮ್ಮಲ್ಲೇ 3,35,000 ಜನ ವಿದ್ಯಾರ್ಥಿಗಳು CET ಎಕ್ಸಾಮನ್ನು ಬರೀತಾ ಇದ್ದಾರೆ. ಸುಮಾರು 50,000 ಜನ ನೀಟ್ ಬರಿತೀವಿ, ಬಟ್ ನಮಗೆ ಸೀಟ್ ಅಲಾಟ್ ಮಾಡೋದಕ್ಕೆ ನಮ್ಮಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ. ಅಷ್ಟು ಜನ ಮತ್ತು ಅವ್ರದ್ದು ಪೇರೆಂಟ್ಸ್ ಎಲ್ಲರೂ ತುಂಬ ಈಗರ್ಲಿ ವೆಯ್ಟ್ ಮಾಡ್ತಿರ್ತಾರೆ ಎಲ್ಲಿ ಹೋಗಬೇಕು ಅಂತ. ಹಾಗಾಗಿ ತಾವು ಒಂದೇ ರೂಫ್ ಅಡಿನಲ್ಲಿ ಎಲ್ಲ ಸಂಸ್ಥೆಗಳನ್ನ, ಎಲ್ಲ ಕೋರ್ಸುಗಳ, ಇವನ್ ನಾವು KEಯಿಂದ ಅಲಾಟ್ ಮಾಡುವಂಥ ಕೋರ್ಸ್ ಅಲ್ಲದೇ ಸಾಕಷ್ಟು ಕಾಲೇಜಲ್ಲಿ ಬೇರೆ ಬೇರೆ ಕೋರ್ಸ್ಗಳಿದೆ, ಅದೆಲ್ಲದನ್ನು ತಾವು ಒಂದೇ ರೂಫಲ್ಲಿ ತಂದು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀರಾ. ನನ್ನ ಒಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ ಸ್ಟೂಡೆಂಟು ಮತ್ತು ಪೇರೆಂಟ್ಸ್ ಜೊತೆನೇ ನಾವು ಪ್ರತಿನಿತ್ಯ ವ್ಯವಹರಿಸೋದ್ರಿಂದ ಹೇಳೋದಾದರೆ ಇದು ತುಂಬ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮ ಅಂತ ಹೇಳಬಲ್ಲೆ.
ಸರ್, ಈಗ ಇದೇ 15, 16, 17ರಂದು CET ನಡೀತಾ ಇದೆ. ಎಷ್ಟು ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಗೆ ನೋಂದಣಿ ಮಾಡ್ಕೊಂಡಿದ್ದಾರೆ? ಎಷ್ಟು ವಿದ್ಯಾರ್ಥಿಗಳು ಈ ಬಾರಿ ಪರೀಕ್ಷೆನ ಎದುರಿಸುವಂತಹ ಸಾಧ್ಯತೆ ಇದೆ? ಜೊತೆಗೆ ಏನೇನೆಲ್ಲ ಸಿದ್ಧತೆಗಳಾಗಿದೆ, ಏನೇನೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳಾಗಿದೆ, ಹೊಸ ರೂಲ್ಸ್ಗಳು ಯಾವ ರೀತಿಯಾಗಿ ಮತ್ತಷ್ಟು ಕಠಿಣವಾಗಿರುವಂತಹ ಪರೀಕ್ಷೆ ನಡೆಸೋದಕ್ಕೆ ಬೇಕಾಗಿರುವಂತಹ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡಿದ್ದೀರಿ ಸರ್?
ಈ 15ನೇ ತಾರೀಕು ಕಡ್ಡಾಯ ಕನ್ನಡ ಒಂದು 2,500 ವಿದ್ಯಾರ್ಥಿಗಳು ಬರೀತಾ ಇದ್ದಾರೆ. ತಮಗೆ ಗೊತ್ತು, ಗಡಿನಾಡು ಮತ್ತು ಹೊರನಾಡು ಕನ್ನಡಿಗರಿಗೆ ಸಹ ಕನ್ನಡ ಪರೀಕ್ಷೆ ಕಡ್ಡಾಯ ಇದೆ. ಅವ್ರು ಬರೆದ್ರೆ ನಾವು ಅವ್ರನ್ನ ಕರ್ನಾಟಕದ ವಿದ್ಯಾರ್ಥಿಗಳಂತ ಟ್ರೀಟ್ ಮಾಡ್ತೀವಿ. ಇನ್ನು 16 ಮತ್ತು 17ನೇ ತಾರೀಕು 3,30,000 ವಿದ್ಯಾರ್ಥಿಗಳು CET ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ನಾವು ಇದು ಅತ್ಯಂತ ಪಾರದರ್ಶಕವಾಗಿ ಪರೀಕ್ಷೆ ಆಗಬೇಕು ಅಂತೇಳಿ ಇವತ್ತು ರಾಜ್ಯಾದ್ಯಂತ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಒಟ್ಟು 750 ಪರೀಕ್ಷಾ ಕೇಂದ್ರಗಳಲ್ಲಿ ನಾವು ಪರೀಕ್ಷೆಯನ್ನು ನಡೆಸುವಂಥದ್ದಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಈ ಬಾರಿ ಏನು ವಿಶೇಷ ಅಂತಂದರೆ, ತಮಗೆ ಗೊತ್ತಿರುವಂತೆ ಇತ್ತೀಚೆಗೆ ಪರೀಕ್ಷಾ ಪ್ರಾಧಿಕಾರ ನಡೆಸುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ವೆಬ್ಕಾಸ್ಟಿಂಗ್ ಮಾಡ್ತಾ ಬಂದಿದೆ. ಅದು PUCಯಲ್ಲಿ ಸಹ ಮಾಡ್ತಾ ಇದ್ದಾರೆ ಪರೀಕ್ಷೆಗೆ, ಅದೇ ಮಾದರಿಯಲ್ಲಿ ಮುಂದುವರಿಯುತ್ತೆ. ಜೊತೆಗೆ ಪರೀಕ್ಷಾ ಕೇಂದ್ರಕ್ಕೆ ಬರುವಂತಹ ವಿದ್ಯಾರ್ಥಿ ಅವನೇ ವಿದ್ಯಾರ್ಥಿ ಬರ್ತಾ ಇದ್ದಾನ ಅಂತನ್ನುವಂಥದ್ದಕ್ಕೆ ನಾವು KE ಅವರೇನೆ ಅಭಿವೃದ್ಧಿಪಡಿಸಿರುವಂತಹ ಒಂದು ಆ್ಯಪ್ ಮೂಲಕ, ಅಂದರೆ ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿ ಫೋಟೋವನ್ನು ಕೊಟ್ಟಿದ್ದಾನೆ, ಪರೀಕ್ಷಾ ಕೇಂದ್ರಕ್ಕೆ ಅವನೇ ಬರ್ತಾ ಇದ್ದಾನ ಅನ್ನುವಂಥದ್ದನ್ನು ನಾವು ಮೊಬೈಲ್ ಆ್ಯಪ್ ಮೂಲಕ ಅಲ್ಲಿ ಮ್ಯಾಚ್ ಮಾಡ್ತೀವಿ. ಆ ಫೋಟೋ ಮತ್ತು ಆ ವಿದ್ಯಾರ್ಥಿದು ಫೋಟೋ ಮ್ಯಾಚ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಎಕ್ಸಾಮಿಗೆ ಒಳಗಡೆ ಬಿಡುವಂಥದ್ದು. ಅಲ್ಲಿ ಇಲ್ಲಿ ಕೆಲವೊಂದು ದೂರುಗಳು ಬರ್ತಿರುತ್ತಲ್ಲ ಸರ್, ಯಾರೋ ಒಬ್ಬನ್ನ ಬೇರೆನಿಗೆ ಕಳಿಸ್ಬಿಡ್ತಾರೆ, ಅವನಿಗೆ ಬೇರೆನಿಗೆ ಕಳಿಸಿದ್ರೆ ನಾವು ಅಲ್ಲೇನೆ ಹಿಡಿದು ಅವನಿಗೆ ಎಲ್ಲಿ ಕಳಿಸ್ಬೇಕು ಅಲ್ಲಿಗೆ ಕಳಿಸ್ತೀವಿ. ಯಾರು ಅರ್ಜಿ ಹಾಕಿದಾನೆ ಆ ವಿದ್ಯಾರ್ಥಿ ಪರೀಕ್ಷೆ ಬಂದು ಬರಿಬೇಕು ಅಂತ. ಮತ್ತು ಪರೀಕ್ಷೆಗೆ ನ್ಯಾಯಯುತವಾಗಿ ಪಾರದರ್ಶಕವಾಗಿ ಪರೀಕ್ಷೆ ಆಗಬೇಕು, ಯಾವುದೇ ರೀತಿ ಮಾಲ್ ಪ್ರಾಕ್ಟೀಸಸ್ ಆಗಬಾರ್ದು, ಯಾರು ಮೆರಿಟೋರಿಯಸ್ ಸ್ಟೂಡೆಂಟ್ ಇದ್ದಾರೆ ಅವರಿಗೆ ಅನ್ಯಾಯ ಆಗಬಾರ್ದು ಅನ್ನುವ ಹಿನ್ನೆಲೆಯಲ್ಲಿ ಏನೆಲ್ಲ ಕಠಿಣ ಕ್ರಮಗಳನ್ನು ನಾವು ಕೈಗೊಳ್ಳಬೇಕು, ಏನೆಲ್ಲ ಪಾರದರ್ಶಕವಾಗಿ ಪರೀಕ್ಷೆಯನ್ನು ನಡೆಸುವಂಥದ್ದಕ್ಕೆ ಸಾಧ್ಯತೆಗಳಿದ್ದಾವೆ, ಆ ಎಲ್ಲ ವ್ಯವಸ್ಥೆಗಳನ್ನ ಪ್ರಾಧಿಕಾರದ ವತಿಯಿಂದ ನಾವು ಮಾಡ್ಕೊಂಡಿದ್ದೀವಿ.
ಸರ್, ಯಾವಾಗ ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಸಿಗ್ಬೋದು? ಜೊತೆಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡು ಬಳಿಕ ಈಗ ಇನ್ನೊಂದು ಹೊಸ ಮಾರ್ಪಾಡು ಕೂಡ ಆಗಿದೆ. ಯಾಕಂದರೆ ಅವರು ಈಗ ಬರುವಂಥ ಪ್ರವೇಶ ಪತ್ರವನ್ನು ಹೋಗಿ ಕಾಲೇಜುಗಳಲ್ಲಿ ಕೂಡ ವೆರಿಫೈ ಮಾಡಿಕೊಂಡು ನಂತರ ಎಕ್ಸಾಮ್ ಸೆಂಟರ್ಗಳಿಗೆ ಬರಬೇಕಾಗತ್ತೆ. ಅದು ಆ ಥರದ ಒಂದು ಬದಲಾವಣೆ ಕೂಡ ಆಗಿರುವಂಥದ್ದು.
ಇಲ್ಲ, ಆ್ಯಕ್ಚುಲಿ ಕಾಲೇಜಿಗೆ ಈ ಹಾಲ್ ಟಿಕೆಟನ್ನು ತಗೊಂಡು ವೆರಿಫಿಕೇಷನ್ ಮಾಡ್ಕೊಳ್ಳೋ ಅಗತ್ಯ ಏನಿಲ್ಲ. ಸೋಮವಾರದಿಂದ ನಾವು ಹಾಲ್ ಟಿಕೆಟನ್ನು ರಿಲೀಸ್ ಮಾಡ್ತಾ ಇದ್ದೀವಿ. ನಾವು ಕಾಲೇಜಿಗೆ ಹೋಗಿ ವೆರಿಫೈ ಮಾಡ್ಕೊಳ್ಳುವಂಥದ್ದು ಕೇಳಿದ್ದು ಅವರು ದಾಖಲೆಗಳು ರಿಸರ್ವೇಷನ್ ಏನು ಕ್ಲೈಮ್ ಮಾಡಿದ್ರಲ್ಲ ಅದನ್ನ ಈಗೇನು ವಿದ್ಯಾರ್ಥಿಗಳು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಪರೀಕ್ಷೆ ಸಮಯ ಇರೋದ್ರಿಂದ ನಿಮಗೆ ಯಾರಾದ್ರೂ ವೆರಿಫಿಕೇಷನ್ ಮಾಡ್ಕೊಂಡಿಲ್ಲ ಅಂತಂದರೆ ಪರೀಕ್ಷೆ ನಂತರ ಮಾಡ್ಕೊಳ್ಳಿ. ನಾವು ಅವ್ರ ಲಾಗಿನ್ ಓಪನ್ ಇಡ್ತೀವಿ. ಕೆಲವರೆಲ್ಲ ಇನ್ನೂ ನಾನು ಸರ್ಟಿಫಿಕೇಟ್ ಹಾಕೊಂಡಿಲ್ಲ, ರಿಸರ್ವೇಷನ್ ಕ್ಲೈಮ್ ಇಂಥದ್ದು ಒಂದಷ್ಟು ವಿದ್ಯಾರ್ಥಿಗಳಿದ್ದಾರೆ. ಅವರು ಚಿಂತೆ ಮಾಡೋದು ಬೇಡ, ಸದ್ಯಕ್ಕೆ ಪರೀಕ್ಷೆಗೆ ಅವರು ಫೋಕಸ್ ಮಾಡಲಿ. ಪರೀಕ್ಷೆ ಆದ 2 ದಿನದ ತಕ್ಷಣ ನಾವು ಎಡಿಟ್ ಆಪ್ಷನ್ ಕೊಡ್ತೀವಿ. ಅವರು ಏನು ಬೇಕಾದ್ರೂ ಎಡಿಟ್ ಮಾಡ್ಕೊಳ್ಳಿ. ಮತ್ತೆ ಎಡಿಟ್ ಮಾಡ್ಕೊಂಡಿದ್ದನ್ನ ಅವರ ಕಾಲೇಜಿನ ಪ್ರಿನ್ಸಿಪಾಲಿಗೆ ಹೋಗಿ ತೋರಿಸಿದ್ರೆ, ಸರ್ ನಾನು ಇಂಥ ಸರ್ಟಿಫಿಕೇಟ್ ಮೊದಲು ಹಾಕಿರಲಿಲ್ಲ, ಈಗ ಸರ್ಟಿಫಿಕೇಟ್ ಹಾಕಿದ್ದೀನಿ ನೋಡಿ ಅಂತಂದರೆ, ಅವರ ಸರ್ಟಿಫಿಕೇಟು ಜೆನ್ಯೂನ್ ಇರುವಂಥದ್ದನ್ನು ಚೆಕ್ ಮಾಡಿ ಅವ್ರ ಲಾಗಿನಲ್ಲಿ ಎಸ್ ಅಂತಂದರೆ ಅವರ ಒಂದು ಲಾಗಿನ್ ಒಳಗಡೆ ಅದು ಅಪ್ಡೇಟ್ ಆಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ಸೋಮವಾರದಿಂದ ನಾವು ಪ್ರವೇಶ ಪತ್ರವನ್ನು ರಿಲೀಸ್ ಮಾಡ್ತೀವಿ. ವಿದ್ಯಾರ್ಥಿಗಳು ಡೌನ್ಲೋಡ್ ಮಾಡ್ಕೊಂಡು ಕಾಲೇಜಿಗೆ ಹೋಗುವಂಥದ್ದು. ಡ್ರೆಸ್ ಕೋಡನ್ನು ನಾವೀಗಾಗಲೇ ಕೊಟ್ಟಿದ್ದೀವಿ ಅವರಿಗೆ. ಮತ್ತು ಇನ್ನೂ ಒಂದು ಅಂತಂದರೆ ಹಾಲ್ ಟಿಕೆಟ್ ಜೊತೆಗೆ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆಲ್ಲ OMR ಮುಖಾಂತರ ಈ ಪರೀಕ್ಷೆ ಪ್ರಾಕ್ಟೀಸ್ ಸೆಷನ್ ಮಾಡಿ ಅಂತ ಎಲ್ಲ ಸರ್ಕಾರಿ ಕಾಲೇಜಿಗೆ ಕೊಟ್ಟಿದ್ವಿ. ನಮಗೆ ಪರೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಫಸ್ಟು ಡೇ ಫಸ್ಟು OMR ಬರೀತಿರ್ತಾರೆ, ಈ ಬಬ್ಲಿಂಗ್ ಮಾಡುವಂಥದ್ರಲ್ಲಿ ಮಿಸ್ಟೇಕ್ ಮಾಡ್ತಾರೆ. ಅದರಿಂದ ನಾವು ರಿಸಲ್ಟನ್ನು ತಡೆ ಹಿಡಿಯುವಂಥ ಪರಿಸ್ಥಿತಿ ಬರ್ತಿತ್ತು. ಅಂದರೆ ವರ್ಷನ್ ಕೋಡ್ ತಪ್ಪು ಬರೀತಾರೆ. ಫಸ್ಟು ಡೇ ಫಸ್ಟು OMR ನೋಡ್ತಿದ್ದಂಗೆ ಸ್ವಲ್ಪ ಗೊಂದಲ ಆಗ್ತಾರೆ ವಿದ್ಯಾರ್ಥಿಗಳು. ಅದಕ್ಕೆ ನಾವೇನು ಮಾಡ್ತಾ ಇದೀವಿ, ಹಾಲ್ ಟಿಕೆಟ್ ಜೊತೆಗೆ ಒಂದು ಮಾಡೆಲ್ OMR copy ಕಳಿಸ್ತಾ ಇದೀವಿ. ದಯಮಾಡಿ ಇಲ್ಲ, ಈಗ ಹಾಲ್ ಟಿಕೆಟ್ ಜೊತೆನೇ ಕಳಿಸ್ತಾ ಇದೀವಿ.
ಇದು ಅವತ್ತೇ ಇರುತ್ತೆ ಸರ್ ಅಥವಾ
ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾರ್ಥಿಗೆ 4 OMR ಅಂತೆ ಕಳೆದ ತಿಂಗಳೇ ಕಳಿಸಿ ಅವರ ಇಲಾಖೆಯಿಂದ ಪರೀಕ್ಷೆಗಳನ್ನ ಮಾಡಿ ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಆದರೆ ಸರ್ಕಾರಿ ವಿದ್ಯಾರ್ಥಿಗಳು ಮಾತ್ರ ಅಲ್ಲಲ್ಲ, 3,30,000 ವಿದ್ಯಾರ್ಥಿಗಳು ಬರೀತಾ ಇದ್ದಾರೆ. ಫಸ್ಟ್ ಟೈಮ್ OMR bubbling ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಒಂದು ಮಾಡೆಲ್ OMRನ ಹಾಲ್ ಟಿಕೆಟ್ ಜೊತೆನೇ ಡೌನ್ಲೋಡ್ ಆಗಿಬಿಡುತ್ತೆ ಅದು. ಅದರಲ್ಲಿ ವರ್ಷ ಹೇಗಿರುತ್ತೆ OMR sheet, ಅದರಲ್ಲಿ ಏನು ರಿಜಿಸ್ಟರ್ ನಂಬರ್ ಇರುತ್ತೆ, ನೇಮ್ ಇರುತ್ತೆ, ವರ್ಷನ್ ಕೋಡನ್ನು ಬರಿಬೇಕು ಅಂತಿರುತ್ತೆ ಕೆಳಗಡೆ. ಅದನ್ನೊಂದು ಫೆಮಿಲಿಯರೈಸ್ ಆಗಲಿ ಅವರು, ಮತ್ತು ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹಾಲ್ ಟಿಕೆಟ್ ಜೊತೆ ಕೊಡ್ತಾ ಇದೀವಿ. ದಯಮಾಡಿ ವಿದ್ಯಾರ್ಥಿಗಳು ಅದನ್ನೊಂದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಿಮಗೆ ಎಕ್ಸಾಮಿಗೆ ಹೋದಾಗ ತುಂಬ ಕಾನ್ಫಿಡೆನ್ಸ್ ಇರುತ್ತೆ.
ಏನು ಹೇಳ್ತೀರಿ ಸರ್ ಕೊನೆಯದಾಗಿ? ಇನ್ನೇನು ಒಂದು ವಾರ ಇದೆ ಎಕ್ಸಾಮು, ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿ ತಯಾರಿ ಮಾಡ್ಕೊಳ್ಬೇಕು, ಹೇಗೆ ಪರೀಕ್ಷೆ ಬರೀಬೇಕು ಅನ್ನೋಂಥ ಟಿಪ್ಸ್ ಕೊಡ್ತೀರಿ?
ವಿದ್ಯಾರ್ಥಿಗಳಿಗೆ ನಿಮ್ಮ ಏನು ನಾವು KEA ಮುಖಾಂತರ CET ಪರೀಕ್ಷೆಗೆ ಏನು ಸಿಲೆಬಸ್ಸು ಇದೆ, ಪ್ರಶ್ನೆಗಳು ಯಾವ ಸಿಲೆಬಸ್ ಆಧಾರದ ಮೇಲೆ ಬರುತ್ತೆ ಅನ್ನುವಂಥದ್ದನ್ನು ಪ್ರಥಮ ಬಾರಿಗೆ ನಮ್ಮ ವೆಬ್ಸೈಟಲ್ಲಿ ನಾವು ಈಗಾಗಲೇ 3 ತಿಂಗಳು 4 ತಿಂಗಳಿಂದನೇ ಪಬ್ಲಿಷ್ ಮಾಡಿದ್ದೀವಿ. ಅದರ ಆಧಾರದ ಮೇಲೆ ನಾವು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದ್ದೀವಿ. ನೀವು ಅದಕ್ಕೆ ಸೀಮಿತವಾಗಿ ಹಾರ್ಡ್ ವರ್ಕ್ ಮಾಡಿ. ಈಗಂತೂ PUC exam ಬರೆದಿದ್ದೀರಾ, ಲಾಸ್ಟ್ ಒಂದು ವರ್ಷದಲ್ಲಿ ಪೂರ್ತಿ ಓದಿದ್ದೀರಾ, ಇನ್ನು ಸಮಯ ತುಂಬ ಕಡಿಮೆ ಇದೆ.
ನನ್ನ ಮನವಿ ಏನಂತಂದರೆ, ಪ್ಯಾನಿಕ್ ಆಗಬೇಡಿ, ತುಂಬ ಕಾನ್ಫಿಡೆಂಟಾಗಿರಿ. ಮತ್ತು ನೀವೀಗ ಸ್ವಲ್ಪ ಒಂದು ವಾರ 10 ಡೇಸಲ್ಲೇ ಪೂರ್ತಿ ಓದ್ಲಿಕ್ಕೂ ಆಗಲ್ಲ, ಪೂರ್ತಿ ರಿವಿಷನ್ ಮಾಡ್ಲಿಕ್ಕೂ ಆಗಲ್ಲ. ನಾವೆಲ್ಲ ಆ ಸ್ಟೇಜಿಂದ ದಾಟಿ ಬಂದಿರೋರೇನೆ. ನೀವು ಕಾಮಾಗಿದ್ದರೆ, ಸಮಾಧಾನವಾಗಿದ್ದರೆ, ನೀವು ಒಂದು ವರ್ಷದ ಹಿಂದೆ ಓದಿರೋದು ಸಹ ನಿಮಗೆ ಆ ಪ್ರಶ್ನೆ ಏನಾದರೂ ನೀವು ಹಿಂದೆ ಓದಿ ಮನವರಿಕೆ ಮಾಡ್ಕೊಂಡಿದ್ದಿದ್ರೆ ನೀವು ಮೊನ್ನೆ ಓದಬೇಕಂತೇನಿಲ್ಲ. ನೀವು ಪ್ರಶ್ನೆ ಪತ್ರಿಕೆ ನೋಡಿದಾಗ ಆ ಪ್ರಶ್ನೆ ಬಂದಿದ್ರೆ ಖಂಡಿತ ನಿಮಗೆ ನೆನಪಾಗುತ್ತೆ. ಬಟ್ ನೀವು ಸಮಾಧಾನವಾಗಿ ಶಾಂತವಾಗಿ ಇರಿ. ಪ್ರಶ್ನೆ ಪತ್ರಿಕೆ ನೋಡ್ತಿದ್ದಂಗೆ ಒಂದೆರಡು ಪ್ರಶ್ನೆ ನಿಮಗೆ ಅರ್ಥ ಆಗಿಲ್ಲ, ಕಠಿಣ ಇದೆ ಅಂತಂದರೆ ಪ್ಯಾನಿಕ್ ಆಗಬೇಡಿ, ಸಮಾಧಾನವಾಗಿ ಮುಂದೆ ಹೋಗಿ. ಯಾಕೆಂದರೆ 60 ಪ್ರಶ್ನೆ ಇರುತ್ತೆ. ಆವತ್ತು ಅಕಸ್ಮಾತ್ ಒಂದು ಪತ್ರಿಕೆ ನಿಮ್ಮ ಖುಷಿ ಪಡುವಂತೆ ಆಗಿಲ್ಲ ಅಂದ್ರೂ ಚಿಂತೆ ಮಾಡಬೇಡಿ, ಇನ್ನೂ 3 ಪತ್ರಿಕೆಗಳಿರುತ್ತೆ. ನಾವು CETದು 50% ಮಾತ್ರ ರಿಸಲ್ಟ್ ತಗೊಳ್ಳುವಂಥದ್ದು, PUCದು 50%, CET 50%. ಹಾಗಾಗಿ ನೀವು ಸಮಾಧಾನವಾಗಿ ಇದ್ದರೆ, ಎಕ್ಸಾಮ್ ಬರೆದ್ರೆ ನೀವು ಏನು ಓದಿದ್ದೀರಾ ಅದು ಖಂಡಿತ ನೆನಪಾಗುತ್ತೆ, ನಿಮಗೆ ಒಂದು ಯಶಸ್ಸು ಸಾಧ್ಯ ಇದೆ ಅಂತೇಳಿ ಈ ಮೂಲಕ ತಮಗೆಲ್ಲರಿಗೆ ನಾನು ಪ್ರಾಧಿಕಾರದ ವತಿಯಿಂದ ಶುಭವನ್ನು ಕೋರ್ತೇನೆ. ಒಳ್ಳೆ ರೀತಿಯಲ್ಲಿ ಪರೀಕ್ಷೆಯನ್ನು ಬರೆಯಿರಿ.
ಲಾಸ್ಟ್ ಒಂದು ಕ್ಲಾರಿಫಿಕೇಶನ್ ಸರ್, ಕಳೆದ ಬಾರಿ ಪರೀಕ್ಷೆಯಲ್ಲಿ ಕೆಲವೊಂದಿಷ್ಟು ಔಟ್ ಆಫ್ the syllabus ಕ್ವಶನ್ಗಳು ಬಂದಿತ್ತು. ಈ ಬಾರಿ ಆ ಥರದ್ದು ಎಲ್ಲ ಕಡಿವಾಣ ಹಾಕಿದ್ದಾರೆ, ಯಾವ ಮಾರ್ಪಾಡುಗಳು ಆಗಿದ್ದಾನೆ ಸರ್ ಅದು?
ಕಳೆದ ಬಾರಿ ಔಟ್ ಆಫ್ ಸಿಲೆಬಸ್ ಪ್ರಶ್ನೆ ಬಂದಿತ್ತು. ಕೊನೆಗೆ ಭಾಳ ಸುಮಾರು 50 ಪ್ರಶ್ನೆ ತಮಗೆ ಗೊತ್ತು, ಅದನ್ನು ಬಿಟ್ಟು ವ್ಯಾಲ್ಯೂಯೇಷನ್ ನಾವು ಮಾಡಿದ್ವಿ. ಪೋಷಕರು, ವಿದ್ಯಾರ್ಥಿಗಳು ಎಲ್ಲ ಗೊಂದಲ ಆಗಿತ್ತು ಅನ್ನೋ ಹಿನ್ನೆಲೆಯಲ್ಲೇ ನಾವು ಈ ಸರಿ KEA ವತಿಯಿಂದ PUದವರಿಗೆ ಸಂಪರ್ಕ ಮಾಡಿ ನಾವು ಸಿಲೆಬಸ್ಸನ್ನು ಪಬ್ಲಿಷ್ ಮಾಡಿದ್ದೀವಿ. ನಾವು ಆ ಸಿಲೆಬಸ್ಸಿಗೆ ಸೀಮಿತವಾಗಿಯೇ ಈ ಸರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಕಳಿಸ್ಕೊಡ್ತೀವಿ.
Thank you sir. ಇದಿಷ್ಟು ಪ್ರಸನ್ನ ಅವರು ಹೇಳುವಂಥದ್ದು. ಸಾಕಷ್ಟು ಮಾಹಿತಿಗಳನ್ನು ಕೂಡ ಇವತ್ತು TV9 ಎಕ್ಸ್ಪೋದಲ್ಲಿ ಹಂಚಿಕೊಂಡಿದ್ದಾರೆ. ಪರೀಕ್ಷೆಯನ್ನು ಹೇಗೆ ವಿದ್ಯಾರ್ಥಿಗಳು ಎದುರಿಸಬೇಕು, ಯಾವೆಲ್ಲ ಮಾಹಿತಿಗಳು, ಅದರಲ್ಲೂ ಪ್ರಮುಖವಾಗಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಲ್ ಟಿಕೆಟ್ ಜೊತೆಗೆ ಈ ಬಾರಿ ಮಾಡೆಲ್ ಆಗಿರುವಂತಹ ಒಂದು OMR ಸೀಟನ್ನು ಕೊಡ್ತೀವಿ. ಪರೀಕ್ಷೆ ದಿನ ತಪ್ಪು ಮಾಡೋ ಬದಲಿ ತಾವು ಪ್ರಾಕ್ಟೀಸನ್ನು ಮಾಡ್ಕೊಂಡು ಸರಿಪಡಿಸ್ಕೊಳ್ಬೋದು ಅನ್ನೋಂಥ ಮಾಹಿತಿಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳಿಗೆ, ಪೋಷಕರುಗಳಿಗೆ ಕೂಡ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಕೂಡ ಇದು ಸಾಕಷ್ಟು ಒಂದಿಷ್ಟು ಇನ್ಫಾರ್ಮೇಷನ್ಗಳು ಸಹಾಯಕವಾಗಿರುವಂಥದ್ದು ಕೂಡ ಇವತ್ತು TV9 ಎಕ್ಸ್ಪೋದಲ್ಲಿ ಕಂಡುಬರ್ತದೆ. ಕ್ಯಾಮರಾಮನ್ ಗಣೇಶ್ ಪ್ರಸಾದ್ ಜೊತೆ ವಿನಯ್ ಕುಮಾರ್ ಕಾಶ್ಮೀರ್, TV9 Bengaluru.